ನಮಸ್ಕಾರ, ರಿವ್ಯೂ ಚಾನಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. ಗಡಿಯಲ್ಲಿ ಬಿಗ್ ಡೆವಲಪ್ಮೆಂಟ್ ಆಗ್ತಿದೆ. ಪಾಕಿಸ್ತಾನದ ಹನ್ನೆರಡು ಸೈನಿಕರ ತಲೆ ತೆಗೆದಿದೆ ಭಾರತದ ಸೇನೆ. ನಿನ್ನೆ ತೆಗೆದಿದ್ದು ಬರೀ ಉಗ್ರರ ತಲೆ. ನಾವು ಮಿಲಿಟರಿ ಮೇಲಾಗ್ಲಿ ನಾಗರಿಕರ ಮೇಲಾಗ್ಲಿ ಒಂದೇ ಒಂದು ಬಾಂಬ್ ಹಾಕ್ಲಿಲ್ಲ, ಒಂದು ಕೂದಲು ಕೂಡ ಸೋಕದಂತೆ ಈ ಆಪರೇಷನ್ ಅಚ್ಚುಕಟ್ಟಾಗ ಮಾಡಿ ಮುಗಿಸ್ತು ಭಾರತ. ಆದ್ರೆ ಕಾಲ್ ಕೆರ್ಕೊಂಡು ಬಂದ ಪಾಕಿಸ್ತಾನ ನಮ್ಮ ನಾಗರಿಕರ ಮೇಲೆ ಫೈರಿಂಗ್ ಮಾಡ್ತು. ಆರ್ಟಿಲರಿ ಗನ್ ತಗೊಂಡು ಬೇರೆ ಏನು ಮಾಡೋಕ್ಕಾಗೋದಿಲ್ಲ, face to face military face ಮಾಡೋಕ್ಕಾಗಲ್ಲ. ಸೊ ಜನಸಾಮಾನ್ಯರ ಮೇಲೆ ಫೈರಿಂಗ್ ಮಾಡೋಕೆ ಶುರು ಮಾಡ್ತು. ನಿನ್ನೆಯಿಂದ ಪರಿಸ್ಥಿತಿ ಉದ್ವಿಗ್ನ ಆಗಿತ್ತು. ಹೆಂಗ್ ಕೊಟ್ಟಿದೆ ಇವತ್ತು ಭಾರತ ಅಂದ್ರೆ, ಪಾಕಿಸ್ತಾನ್ ಪೋಸ್ಟ್ಗಳು ಉಡಿಸಾಗಿವೆ. ಬಾರ್ಡರ್ ಸುತ್ತ ಇರುವಂತಹ ಪಾಕಿಸ್ತಾನದ ಪೋಸ್ಟ್ಗಳು ಉಡಿಸಾಗಿವೆ. ಪಾಕಿಸ್ತಾನದ ಸೈನಿಕರನ್ನ ಹೊಡೆದುರುಳಿಸಿದ ಭಾರತದ ಸೇನೆ. ಎಲ್ಲ ಅಪ್ಡೇಟ್ ಅನ್ನ ಕೊಡ್ತಾ ಹೋಗ್ತೀವಿ. ಅದ್ರ ಬೆನ್ನಲ್ಲೇ Rajnath Singh ರಕ್ಷಣಾ ಸಚಿವರಿಂದ ಸಿಂಧೂರ್ ಟು ಬಿಗ್ ಹಿಂಟ್ ಸಿಗ್ತಾ ಇದೆ. ನಿನ್ನೆ ಆಪರೇಷನ್ ಬಗ್ಗೆ ಆಲ್ ಪಾರ್ಟಿ ಮೀಟಿಂಗ್ ನಲ್ಲಿ ಬಹುದೊಡ್ಡ ಸಂದೇಶವೊಂದು ಔಟ್ ಆಗಿದೆ. ಪಾಕಿಸ್ತಾನದ karachi ಯಲ್ಲಿ ಈಗ ಅಲ್ಲೋಲ ಕಲ್ಲೋಲ, Ravalpindi ಯಲ್ಲಿ ಈಗ ಬಿಗ್ ಡೆವಲಪ್ಮೆಂಟ್. ಎಲ್ಲದರ ಅಪ್ಡೇಟ್ಸ್ ನೋಡೋಣ. ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಸಪೋರ್ಟ್ ಇರಲಿ, ಹಾಗೆ ನಿಮ್ಮ ಅಭಿಪ್ರಾಯವನ್ನ ಕಮೆಂಟ್ ಮಾಡಿ ತಿಳಿಸಿ. ಎಸ್ ವೀಕ್ಷಕರೇ, ಮೊದಲನೇ ಅಪ್ಡೇಟ್ ನೋಡ್ಬಿಡೋಣ. ಯಾವ್ಯಾವ ಪೋಸ್ಟ್ಗಳು, ಉರಿ, ಪೂಂಚ್ ಹಾಗೆ ಕುಪ್ವಾಡ ಇದರ ಸುತ್ತಮುತ್ತ ಇರುವಂತಹ ಪಾಕಿಸ್ತಾನ ಅಂದ್ರೆ ಬಾರ್ಡರ್ ಆ ಕಡೆ ಇರುವಂತಹ ಅದರ ಹತ್ತಿರದಲ್ಲಿರುವಂತಹ ಪಾಕಿಸ್ತಾನದ ಪೋಸ್ಟ್ಗಳನ್ನ ನಮ್ಮ ಸೇನೆ ಹೊಡೆದು ಬಿಸಾಕಿದೆ. ಛಿದ್ರ ಛಿದ್ರವಾಗಿ ಬಿದ್ದಿದೆ ಪಾಕಿಸ್ತಾನದ ಪೋಸ್ಟ್ಗಳು. ನಿನ್ನೆ ರಾತ್ರಿಯಿಂದ ಶುರುವಾಗಿದೆ ನಮ್ಮ ಅಟ್ಯಾಕ್ ಅಲ್ಲಿ ಅವ್ರಿಗೆ ಲಾಸ್ ಆಗೋದು. ನಮ್ಮ ನಾಗರಿಕರನ್ನು ಹೊಡೆದು ಬಿಟ್ರು. ಬಹಳ ನೋವಿನಲ್ಲಿದ್ದಾರೆ ಅಲ್ಲಿನ ಗಡಿ ಜನ. ಹಳ್ಳಿಗಳನ್ನ ಟಾರ್ಗೆಟ್ ಮಾಡ್ತಾ ಇದೆ ಪಾಕಿಸ್ತಾನ. ಸಾಧ್ಯವಾದಷ್ಟು ಶಿಫ್ಟ್ ಮಾಡಲಾಗಿದೆ, ಆದರೆ ಕೆಲವು ಹಳ್ಳಿಗಳಲ್ಲಿ ಸಮಸ್ಯೆ ಆಯಿತು. ಹೆಂಗೆ ತಿರುಗೇಟು ಕೊಡ್ತು ಭಾರತ ಅಂದ್ರೆ, ಹನ್ನೆರಡು ಜನ ಪಾಕಿಸ್ತಾನದ ಸೈನಿಕರನ್ನ, ಅಲ್ಲಿನ ಸೋಲ್ಜರ್ಸ್ ಅನ್ನ ಈಗ ಹೊಡೆದು ಹಾಕಲಾಗಿದೆ. ನಿನ್ನೆ ನಾವು ಬರೀ ಉಗ್ರರನ್ನ ಟಚ್ ಮಾಡಿದ್ವಿ, ಕಾಲು ಕೆರ್ಕೊಂಡು ಕೆಳಕ್ಕೋಕ್ ಬಂದು ಈಗ ಸರಿಯಾದ ಪೆಟ್ಟು ತಿಂದ ಪಾಕಿಸ್ತಾನದ ಸೈನ್ಯ. ಮತ್ತೊಂದ್ ಕಡೆ ಪಾಕಿಸ್ತಾನದ ಒಂದು ಕ್ಷಿಪಣಿಯನ್ನ ಭಾರತ ಪುಡಿ ಪುಡಿ ಮಾಡಿದೆ. ಅಂದ್ರೆ ಒಂದು ಸಣ್ಣ ಪ್ರಮಾಣದ್ದು, ಹಂಗ ಸುಮಾರು ಜನರನ್ನ ಸಾಯಿಸುವಷ್ಟು ಶಕ್ತಿಯುಳ್ಳ, ಅದು ಸರಿಯಾಗಿ ಬಂದು ಬಿದ್ರೆ ನಲವತ್ತೈದು ಜನರನ್ನು ತೆಗಿಬೋದು ಅಂಥದ್ದೊಂದು ಪ್ರೊಜೆಕ್ಟೈಲ್ ಅದು. ರಾತ್ರಿ ಒಂದು ಗಂಟೆಗೆ, ಈಗಾಗಲೇ ನಾವು ಇದ್ರ ಸುದ್ದಿ ಮಾಡಿದ್ದೀವಿ, ಬಟ್ ವಿಡಿಯೋ ಕೂಡ ಸಿಕ್ಕಿದೆ, ಅದಕ್ಕೆ ಇನ್ನೊಂದ್ಸಲ ರಿಪೀಟ್ ಮಾಡ್ತಾ ಇದ್ದೀನಿ. ಮಧ್ಯರಾತ್ರಿ ಒಂದು ಗಂಟೆಗೆ ಪಾಕಿಸ್ತಾನ ಅದನ್ನ ಭಾರತ ಕಡೆ ಎಸೆದಿದೆ. ಪಂಜಾಬ್ನ ಅಮೃತ್ಸರದ ಬಳಿ ಬಂದು ಬೀಳ್ತಿತ್ತು, ಅವರ ಟಾರ್ಗೆಟ್ ಪಕ್ಕ ಆಗಿದ್ರೆ. ಬಟ್ ಗಾಳಿಯಲ್ಲಿ ಅದು ಹಾರ್ಕೊಂಡು ಬರ್ತಾ ಇರೋವಾಗ್ಲೇ ಭಾರತ ಅದನ್ನ ಕಂಪ್ಲೀಟ್ ಆಗಿ ನಾಶ ಮಾಡಿದೆ. ಚೂರು ಚೂರು ಪುಡಿ ಪುಡಿ ಅವಶೇಷಗಳು ಮಾತ್ರ ಬಂದು ಬಿದ್ದಿದೆ. ಅದು ಹೆಂಗೆ ಬೆಂಕಿ ಉಗುಳ್ತಾ ಬರ್ತಿರತ್ತೆ ಕ್ಷಣಾರ್ಧದಲ್ಲಿ, ಏಳು ಸೆಕೆಂಡ್ ವಿಡಿಯೋ, ಕ್ಷಣಾರ್ಧದಲ್ಲಿ ಹೆಂಗ ಆ ಬೆಂಕಿಯನ್ನ ಗಾಳಿಯಲ್ಲಿಯೇ ಛಿದ್ರ ಮಾಡಿ ಆರಿಸಿ ಕೆಳಗಡೆ ಪುಡಿ ಬೀಳಿಸತ್ತೆ ಭಾರತದ ಸೇನೆ, ಏರ್ ಡಿಫೆನ್ಸ್ ಸಿಸ್ಟಮ್ ಅನ್ನುವಂಥ ವಿಡಿಯೋವನ್ನು ಕೂಡ ಗಮನಿಸಬಹುದು. ಇದು ಒಂದು ಡೆವಲಪ್ಮೆಂಟು. ಪಾಕಿಸ್ತಾನಕ್ಕೆ ಶಾಕ್ ಮೇಲೆ ಶಾಕ್ ಕೊಡ್ತಾ ಇದೆ ಭಾರತ. ಮತ್ತೊಂದು ಕಡೆಗೆ ನೋಡಿ, ಇವತ್ತು ಆಲ್ ಪಾರ್ಟಿ ಮೀಟಿಂಗ್ನಲ್ಲಿ ಅತ್ಯಂತ ದೊಡ್ಡ ಸಂದೇಶ ಸಿಕ್ಕಿದೆ. ಎಕ್ಸ್ಪ್ಲೇನ್ ಮಾಡ್ತಾ ಇರ್ತಾರೆ ಎಲ್ರಿಗೂ, ರಾಹುಲ್ ರಾಹುಲ್ ಗಾಂಧಿ, ಖರ್ಗೆ ಸೇರಿದಂತೆ ಬಹಳಷ್ಟು ಪ್ರಮುಖರೆಲ್ಲರೂ ಭಾಗಿಯಾಗಿದ್ರು. ಎಲ್ಲ ಪಾರ್ಟಿಗಳಿಗೂ ಏನು ಮಾಡಿದೆ ಭಾರತ ಅನ್ನೋದನ್ನ ಪ್ರತ್ಯೇಕವಾಗಿ ನಂಬರ್ಸ್ ಕೊಟ್ಟು ಎಕ್ಸ್ಪ್ಲೇನ್ ಮಾಡ್ತಾ ಇದ್ದಾರೆ. ನಿನ್ನೆನೆ ಬಂದು ನಮ್ಮ ಆಫೀಸರ್ಸ್ ಎಕ್ಸ್ಪ್ಲೇನ್ ಮಾಡಿದ್ರು, ವಿತ್ ಮ್ಯಾಪ್, ದಾಖಲೆ, ವಿಡಿಯೋ ಎಲ್ಲ ತೋರಿಸಿ ಎಕ್ಸ್ಪ್ಲೇನ್ ಮಾಡಿದ್ರು. ಈ ನಿನ್ನೆಯ ಏರ್ ಸ್ಟ್ರೈಕ್ ವಿಡಿಯೋ ಕೂಡ ಲಭ್ಯವಾಗಿದೆ. ಹೆಂಗೆ ಬಾಂಬ್ ಹಾಕಲಾಯ್ತು, ಡ್ರೋನ್ ಯಾವ ರೀತಿ ಆಪರೇಟ್ ಆಯಿತು, ಅದು ಸೂಸೈಡ್ ಡ್ರೋನ್ಸ್ ವಿಶೇಷವಾಗಿ ಭಾರತ ಬಳಸಿದ್ದು. ನಾವು ಡ್ರೋನ್ ತಯಾರಿಕೆಯಲ್ಲಿ ಸ್ವಲ್ಪ ಹಿಂದಿದ್ದೀವಿ ಭಾರತ ಅಂತ ಅಲ್ವಾ, ಬಟ್ ಈಗ ತಯಾರಾಗಿರೋ ಡ್ರೋನ್ಗಳು ಅತ್ಯಾಧುನಿಕವಾದ ನ್ಯೂ ಜನರೇಷನ್ ಡ್ರೋನ್ಸ್ ಅನ್ನೋದು ಭಾರತದ ಹೆಗ್ಗಳಿಕೆ. ಆ ಆ ವಲಯದಲ್ಲಿ ಭಾರತ ಸ್ವಲ್ಪ ಹಿಂದಿದೆ ಅನ್ನೋದೊಂದು ಟಾಕ್ ಜಗತ್ತಿನಲ್ಲಿತ್ತು. ಬಟ್ ಈಗ ನಮ್ಮ ವೇಗ ಹೆಂಗಿದೆ ಅಂದ್ರೆ, ನಾವು ತಯಾರಿಸ್ತಿರುವಂಥ ಅತ್ಯಂತ ಸುಧಾರಿತ ಡ್ರೋನ್ಗಳು ಇಷ್ಟು ವರ್ಷದ ಕೊರತೆಯನ್ನು ನೀಗಿಸಬಲ್ಲಂಗಿದೆ ಅನ್ನೋದಕ್ಕೆ ಇದು ಬೆಸ್ಟ್ ಎಕ್ಸಾಂಪಲ್ ನಮ್ಮ ಡ್ರೋನ್ ಪವರ್. ಸೂಸೈಡಲ್ ಡ್ರೋನ್ಸ್ ಅಂದ್ರೆ ಆತ್ಮಾಹುತಿ ಡ್ರೋನ್ಗಳು, ತನ್ನನ್ನೇ ತಾನು ನಾಶಪಡಿಸ್ಕೊಂಡು ಸುತ್ತಮುತ್ತಲಿನ ಪ್ರದೇಶವನ್ನ ಉಡೇಸ್ ಮಾಡುವಂತಹ ವಿಶೇಷ ಡ್ರೋನ್ಗಳನ್ನ ನಿನ್ನೆ ಭಾರತ ಈ ದಾಳಿಯಲ್ಲಿ ಬಳಸಿದೆ. ರಫೇಲ್, ಹ್ಯಾಮರ್ ಬಾಂಬ್ಸ್ ಎಲ್ಲದ್ರ ಬಗ್ಗೆ ಈಗಾಗಲೇ ಡೀಟೇಲ್ಸ್ ಕೊಟ್ಟಿದ್ದೀವಿ. ಈ ಸೂಸೈಡಲ್ ಡ್ರೋನ್ಸ್ ಬಗ್ಗೆ ಮತ್ತೊಂದು ವಿಡಿಯೋದಲ್ಲಿ ಬೇಕಿದ್ರೆ ಇನ್ನಷ್ಟು ಡೀಟೇಲ್ ಆಗಿ ಅದ್ರ ಬಗ್ಗೆನೇ ಮಾಹಿತಿಯನ್ನು ನೋಡೋಣ. ಈಗ ನೋಡಿ Rajnath Singh ಅವರು ಏನ್ ಹೇಳಿದ್ದಾರೆ ಅಂತ. ನೂರು ಉಗ್ರರ ತಲೆ ಅಂತೂ ಬಿದ್ದಿದೆ, ಇನ್ನೂ ಕೌಂಟಿಂಗ್ ಆಗ್ತಾ ಇದೆ. ಸದ್ಯದ ಮಾಹಿತಿ ಪ್ರಕಾರ ಈಗ ಸಿಕ್ಕಿರೋ ಲೆಕ್ಕಾಚಾರ, ನಮಗೆ ವಿಡಿಯೋ ಡಾಕ್ಯುಮೆಂಟ್ಸ್ ಎಲ್ಲ ರೆಡಿ ಮಾಡಿದ್ದೀವಿ, ನೂರು ತಲೆ ಬಿದ್ದಿದೆ ಉಗ್ರರದ್ದು. ಇನ್ನಷ್ಟೇ ಮಾಹಿತಿ ಬಂದಾಗ ಅಪ್ಡೇಟ್ ಮಾಡ್ತೀವಿ ಅಂತ ಆಲ್ ಪಾರ್ಟಿಗೆ ಎಲ್ಲ ಬ್ರೀಫ್ ಮಾಡಿದ್ದಾರೆ. ಜೊತೆಗೆ ಸದ್ಯಕ್ಕೆ ನಾವು ಸುಮ್ಮನಿದ್ದೀವಿ, ಪಾಕಿಸ್ತಾನ ಕೆಣಕ್ತಿದೆ, ಕೆಣಕಿದ್ರೆ ನಾವು ಬಿಡಲ್ಲ. ಸಿಂಧೂರ ಟೂ ಬಾಕಿ ಇದೆ ಅನ್ನುವಂಥ big message all party meeting inside report ಈಗ ಬ್ಲಾಸ್ಟ್ ಆಗಿದೆ. ಎಲ್ಲೆಡೆ ರಾರಾಜಿಸ್ತಾ ಇದೆ Rajnath Singh ಅವರ ಈ ಸುಳಿವು. ನಿನ್ನೆಯಷ್ಟೇ ಮಿಲಿಟರಿ ಎಕ್ಸ್ ಚೀಫ್ ನರವಣೆ ಇದೇ ಸ್ಟೇಟ್ಮೆಂಟ್ ಅನ್ನು ಕೊಟ್ಟಿದ್ರು, ಪಿಕ್ಚರ್ ಅಭಿ ಬಾಕಿ ಹೇ ಅಂತ. ಅವರು ಎಕ್ಸ್ ಚೀಫ್ ಹೇಳಿದ್ದಕ್ಕೆ ಯಾರು ಅಷ್ಟು ಸೀರಿಯಸ್ ಆಗಿ ತಗೊಂಡ್ರೋ ಬಿಟ್ರೋ, ಬಟ್ ಇವತ್ತು Rajnath Singh ಅವರ ಬಾಯಲ್ಲೇ ಬಂತು ಬಹುದೊಡ್ಡ ಆಪರೇಷನ್ ಇನ್ನು ಬಾಕಿ ಇದೆ ಅನ್ನುವ ಮೂಲಕ.
ಭಾರತದ ಮುಂದಿನ ಹೆಜ್ಜೆಯ ಬಗ್ಗೆ ಹಿಂಟ್ ಔಟ್ ಆಗಿದೆ. ಪಾಕಿಸ್ತಾನ ಶೇಕ್ ಮಾಡೋದಕ್ಕೆ ಇಷ್ಟು ಸಾಕು. ಮೊದಲೇ ಅಲ್ಲಿ ಬಲೂಚ್ ದಾಳಿಯಿಂದ ಕಂಗೆಟ್ಟು ಹೋಗಿರುವಂತಹ ಪಾಕಿಸ್ತಾನಕ್ಕೆ ಎಂಥ ಶಾಕ್ ನೋಡಿ. ಇನ್ನು ಭಾರತದ ನಿನ್ನೆ ಆಫೀಸರ್ಸ್ ಬಂದು ಎಕ್ಸ್ಪ್ಲೇನ್ ಮಾಡಿದ್ರಲ್ಲ, ಇಬ್ರು ಮಹಿಳಾ ಅಧಿಕಾರಿಗಳು ಒಬ್ರು ಸೀನಿಯರ್ ಆಫೀಸರ್ ಬಂದು ಎಕ್ಸ್ಪ್ಲೇನ್ ಮಾಡಿದ್ರಲ್ಲ, ಈ ಆಪರೇಷನ್ ಸಿಂಧೂರ ಹೆಂಗ್ ನಡೀತು, ಮ್ಯಾಪ್ ತೋರಿಸ್ತಾರೆ ಅವರು. ಮ್ಯಾಪ್ ತೋರಿಸ್ತಾರೆ. ಬರೀ ಈ Lahore ಮತ್ತು ಮುರಿಡ್ಕೆ, ಮುಜಾಫರಾಬಾದ್ ಎಲ್ಲೆಲ್ಲ ಅಟ್ಯಾಕ್ ಆಗಿದೆಯಲ್ಲ ಒಂಬತ್ತು ಪಾಯಿಂಟ್ಗಳು ಅಷ್ಟೇ ಅಲ್ಲ, ಅದ್ರ ಸುತ್ತಮುತ್ತಲಿನ ಬೇರೆ ಬೇರೆ ಪ್ರದೇಶಗಳನ್ನ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತಾರೆ. ಸಿಂಧೂರ ಹೆಂಗೆ ಅಲ್ಲಿಗೆ ರೀಚ್ ಆಯ್ತು, ಯಾವ ರೀತಿ ಡ್ರೋನ್ ಮೂಲಕ ಬ್ಲಾಸ್ಟ್ ಮಾಡ್ಲಾಯ್ತು ಅನ್ನೋದನ್ನ ಎಕ್ಸ್ಪ್ಲೇನ್ ಮಾಡುವಾಗ ಮ್ಯಾಪಲ್ಲಿ ಏನಿತ್ತು, ಬೇರೆ ಬೇರೆ ಪ್ರದೇಶಗಳು ಇದ್ವು, ಅದರಲ್ಲೇ ಒಂದು ಬಿಗ್ ಮೆಸೇಜ್ ಇತ್ತು, ಪಾಕಿಸ್ತಾನದ ಎಲ್ಲಾ ಜಾಗದ ಅಡ್ರೆಸ್ಸು ನಮ್ಮ ಹತ್ರ ಇದೆ, ಆ ಜಾಗಕ್ಕೆ ಹೋಗಿ ಬಾಂಬ್ ಹಾಕೋದು, ಎಲ್ಲೋ ಒಂದು ಮಿಸೈಲ್ ಬಿಡೋದು, ಅದು ಎಲ್ಲೋ ಹೋಗಿ ಬ್ಲಾಸ್ಟ್ ಆಗುತ್ತೆ ಅಲ್ಲ, ನಮ್ಗೆ ಯಾವ್ದು ಬೇಕೋ ಅಲ್ಲೇ ರಿಮೋಟ್ ಕಂಟ್ರೋಲ್ ಮಾಡೋರು ಅಷ್ಟು ಆಕ್ಯುರೇಟ್ ಆಗಿ ನಾವು ಎಲ್ಲಿ ಬೇಕೋ ಅಲ್ಲೇ ಹೊಡಿತೀವಿ. ಯಾಕೆ ನಿನ್ನೆ ಉಗ್ರರು ಬ್ಲಾಸ್ಟ್ ಆದ್ರು, ಶಿಫ್ಟ್ ಮಾಡ್ಕೊಳ್ಳೋವಷ್ಟು ತಯಾರಿ ಪಾಕಿಸ್ತಾನದಿಂದ ಆಗಿರ್ಲಿಲ್ಲ ಅಂದ್ರೆ ಗಡಿ ಹತ್ರ ಇದ್ದ ಉಗ್ರರನ್ನು ಹಿಂದಕ್ಕೆ ಕಳಿಸ್ಬಿಟ್ಟಿತ್ತು, ಎಲ್ಲ ಪೋಸ್ಟ್ಗಳನ್ನ ಮೂವ್ ಮಾಡಿ. ಆದ್ರೆ ಅವ್ರು ಗೆಸ್ ಮಾಡಿರ್ಲಿಲ್ಲ ಐದ್ನೂರು ಕಿಲೋಮೀಟರ್ ಒಳಗಡೆ ಇರುವಂಥ ಇಂಥದ್ದೇ ಒಂದು ಪೋಸ್ಟ್ ಹುಡ್ಕೊಂಡು ಬಂದು ಅಲ್ಲೇ ಬಾಂಬ್ ಹಾಕುವಷ್ಟು ನಾವು ಮುಂದುವರೆದಿದ್ದೀವಿ ಅನ್ನುವಂಥ ಯೋಚನೆ ಮಾಡುವಷ್ಟು ಪಾಕಿಸ್ತಾನ ಮುಂದುವರೆದಿಲ್ಲ. ಅದಂತೂ ಕ್ಲಿಯರ್ ಆಗಿದೆ. ಏರ್ ಡಿಫೆನ್ಸ್ ಸಿಸ್ಟಮ್ ಅವರದ್ದು ಕೊಲ್ಯಾಪ್ಸು, ಅವರ ಆಲೋಚನಾ ಶಕ್ತಿಯು ಭಾರತಕ್ಕೆ ಕಂಪೇರ್ ಮಾಡೋ ರೀತಿಯಲ್ಲಿ ಇಲ್ಲ ಅನ್ನೋದು ವೆರಿ ಕ್ಲಿಯರ್ ಆಯ್ತಲ್ವಾ. ನಿನ್ನೆ ಮ್ಯಾಪ್ ತೋರಿಸ್ತಾ karachi, Ravalpindi, Lahore ನ ಬೇರೆ ಬೇರೆ ಪಾಯಿಂಟ್ಗಳು ಕೂಡ ಇದ್ವು ಅಂದ್ರೆ ಅರ್ಥ ಏನು, ಎಲ್ಲ ಅಡ್ರೆಸ್ ನಮ್ಮ ಹತ್ರ ಇದೆ, ಅಲ್ಲಿಗೆ ನುಗ್ಗಿ ಹೊಡೆಯುವಷ್ಟು ತಾಕತ್ತು ತಯಾರಿ ನಮ್ಮ ಹತ್ರ ಇದೆ ಅಂತ ತೋರಿಸ್ದಂಗಾಯ್ತು. ಐದ್ನೂರು ಕಿಲೋಮೀಟರ್ ಒಳಗಡೆ ನುಗ್ಗದವ್ರಿಗೆ ಒಂದು ಸಣ್ಣ ಸುಳಿವು, ಸಾಸಿವೆ ಕಾಳಷ್ಟು ಸುಳಿವು ಪಾಕಿಸ್ತಾನದ ಏರ್ ಡಿಫೆನ್ಸ್ ಸಿಸ್ಟಮ್ಗೆ ಗೊತ್ತಾಗದಂಗೆ ನುಗ್ಗದವ್ರಿಗೆ ಇನ್ನು ಪಾಕಿಸ್ತಾನದ ಹಾರ್ಟ್ ಅನ್ನು ಹೊಡೆದು ಹಾಕೋದು, ಅದನ್ನು ಛಿದ್ರ ಮಾಡೋದು, ಪಾಕಿಸ್ತಾನವನ್ನು ಹೋಳು ಮಾಡೋದು ಕಷ್ಟದ ಕೆಲಸನ ಮನಸ್ಸು ಮಾಡಿದ್ರೆ ಅದು. ಆ ಸಂದೇಶ ಸಿಕ್ಕಿದೆ ನಿನ್ನೆ ಆರ್ಮಿ ಎಕ್ಸ್ಪ್ಲನೇಷನ್ ಅಲ್ಲಿ. ಇವತ್ತು Rajnath Singh ಅವರ ಬಿಗ್ ಹಿಂಟ್ ಬೇರೆ ಸಿಕ್ಕಿಬಿಟ್ಟಿದೆ. ಈಗ ನೋಡಿ, ಇನ್ನೊಂದು ಕಡೆ ಬ್ಲಾಸ್ಟ್ ಶುರುವಾಗಿದೆ. ಬೆಳಗ್ಗೆಯಿಂದ Lahore ಲ್ಲಿ ಬ್ಯಾಕ್ ಟು ಬ್ಯಾಕ್ ಬ್ಲಾಸ್ಟ್ಗಳು. ಎಲ್ಲಿ ಹೈ ಸೆಕ್ಯೂರಿಟಿ ಇರುವಂತಹ ನೌಕಾಪಡೆಯ ಟ್ರೈನಿಂಗ್ ಕಾಲೇಜು, ಅವರ ನೇವಿ ಟ್ರೈನಿಂಗ್ ಕಾಲೇಜಲ್ಲಿ ಬ್ಲಾಸ್ಟ್, ಅದು ಡ್ರೋನ್ ಬಳಸಿ. ಮತ್ತೊಂದು ಕಡೆ ಏರ್ಪೋರ್ಟ್ ಅಲ್ಲಿ ಬ್ಲಾಸ್ಟು. ಸುಮಾರು ಪ್ರದೇಶಗಳು, ಮೂರು ಪ್ರಮುಖ ಪ್ರದೇಶಗಳಲ್ಲಿ ಬ್ಯಾಕ್ ಟು ಬ್ಯಾಕ್ ಬ್ಲಾಸ್ಟ್ಗಳಾದವು. ಹೊಗೆ ತುಂಬಿ ಜನ ಚೆಲ್ಲಾಪಿಲ್ಲಿಯಾಗಿ ಓಡಾಡಿ ಕಟ್ಟಡಗಳು ಛಿದ್ರ ಆಗಿರೋ ದೃಶ್ಯಗಳು ಕಂಡು ಬಂತು. ಈಗ ಏರ್ ಸ್ಪೇಸ್ ಅವ್ರದ್ದು ಅವರೇ ಬಂದ್ ಮಾಡ್ಕೊಂಡಿದ್ದಾರೆ, ನಮಗೇನ್ ಬಂದ್ ಮಾಡೋದು, ಅವ್ರ ವಿಮಾನನೂ ಓಡಾಡೋ ಹಾಗಿಲ್ಲ ಈಗ.
ಇಸ್ಲಾಮಾಬಾದ್ ವಿಮಾನ ನಿಲ್ದಾಣ ಬಂದು, karachi ಬಂದು, Lahore ಬಂದು, ಅಷ್ಟರ ಮಟ್ಟಿಗೆ ಅವ್ರ ಏರ್ ಸ್ಪೇಸನ್ನ ಈಗ ಅವರೇ ನಿರ್ಬಂಧ ಮಾಡ್ಕೊಳ್ಬೇಕು. ಯಾವ ಓಡಾ ಓಡಾಟಕ್ಕೂ ಅವಕಾಶ ಇಲ್ಲದ ಮಟ್ಟಿಗೆ ಹೆದ್ರು ಹೋಗಿದೆ. ಎಲ್ಲಿ ಬಂದು ಏನ್ ಹೊಡಿತಾರೆ ಗೊತ್ತಾಗದಂಗೆ, ಯಾರು ಹೊಡಿತಿದ್ದಾರೆ ಪಾಕಿಸ್ತಾನದ ಒಳಗಡೆ ಅನ್ನೋದು ಗೊತ್ತಿಲ್ಲ. ನೋಡಿ, ಇಷ್ಟು ಚುರುಕು ಕಾರ್ಯಾಚರಣೆ ನಡೆಸಲಾಗ್ತಿದೆ. ಈಗ ಶುರುವಾಗಿದೆ Ravalpindi ಯಲ್ಲಿ. Lahore ಆಯ್ತು, karachi ಯಲ್ಲಾಯ್ತು, ಈಗ Ravalpindi ಯಲ್ಲಿ ಬ್ಲಾಸ್ಟ್ ಆಗಿದೆ. ನಿನ್ನೆ ತೋರಿಸಿದ ಮ್ಯಾಪ್ ಅಲ್ಲಿ ಇವೆಲ್ಲ ಇದ್ವು, ಇವೆಲ್ಲ ಇದ್ವು ನಮ್ಮ ಹತ್ರ, ಅದೆಲ್ಲ ಅಡ್ರೆಸ್ ಇದೆ. ನಮ್ಮ ಡ್ರೋನು, ಅದರಲ್ಲೂ ನಮ್ಮ ವಿಶೇಷವಾದ ಸೂಸೈಡಲ್ ಡ್ರೋನ್ಸ್ ಅಲ್ಲಿ ಹೋಗಿ ಬ್ಲಾಸ್ಟ್ ಮಾಡಿ ಬಂದ್ರೆ ಏನ್ ಮಾಡ್ತಾರೆ ಅವರು ಗೊತ್ತಿಲ್ಲ. ಈಗ ಯಾರು ಹೊಡಿತಿದ್ದಾರೆ ಗೊತ್ತಿಲ್ಲ. Lahore, karachi ಬಳಿಕ Ravalpindi ಯಲ್ಲೂ ಕೂಡ ಬ್ಲಾಸ್ಟ್ ಬ್ಯಾಕ್ ಟು ಬ್ಯಾಕ್ ಸರಣಿ ಸ್ಫೋಟಗಳು ಶುರುವಾಗಿವೆ. ಪಾಕಿಸ್ತಾನ ಬ್ಲೇಮ್ ಮಾಡಂಗೂ ಇಲ್ಲ, ಬಿಡಂಗೂ ಇಲ್ಲ, ಬದುಕಂಗೂ ಇಲ್ಲ, ಸಾಯಂಗೂ ಇಲ್ಲ, ಅಂಥ ಪರಿಸ್ಥಿತಿಯಲ್ಲಿ ವಿಲ ವಿಲ ಅಂತ ಇದೆ ಈಗ. ಸೊ ಪಾಕಿಸ್ತಾನ ಅಂದ್ಕೊಂಡಿರ್ಲಿಲ್ಲ ಭಾರತ ಈ ಸಲ ಈ ರೀತಿ ಮಾಡುತ್ತೆ ಅಂತ. ಕಳೆದ ಬಾರಿ ತರ ಪುಲ್ವಾಮಾ ದಾಳಿಲಿ ಒಂದು ಏರ್ ಸ್ಟ್ರೈಕು ಮುಗಿದು ಹೋಗುತ್ತೆ ಅಂತ ಅಂದುಕೊಂಡಿತ್ತು. ಹೆಂಗು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ದೊಡ್ಡ ವಿಷಯ ಆಗತ್ತೆ, ಮಧ್ಯಪ್ರವೇಶ ಮಾಡ್ತಾರೆ ಬೇರೆ ಬೇರೆ ರಾಷ್ಟ್ರಗಳು, ಭಾರತ ಸುಮ್ಮನಾಗತ್ತೆ ಅಂತ. ಬಟ್ ಈ ಸಲ ಹೆಂಗ್ ತಯಾರಿ ಮಾಡ್ಕೊಳ್ತು ಭಾರತ ಅಂದ್ರೆ, ಮೊದಲೇ ಬೇರೆ ದೇಶಗಳನ್ನು ಒಪ್ಪಿಸ್ತು, ಮೊದಲೇ ಪಾಕಿಸ್ತಾನದ ಉಗ್ರರ ಇಂಥವರ ಕೈವಾಡ ಇಲ್ಲೇ ಪಹಲ್ಗಾಮ್ ದಾಳಿಯ ಪ್ಲಾನಿಂಗ್ ಆಗಿದೆ. ಲಷ್ಕರ್ ತೊಯ್ಬಾ ಯಾವ ಕ್ಯಾಂಪಲ್ಲಿ ಟ್ರೈನಿಂಗ್ ಆಯ್ತು, ಪ್ಲಾನಿಂಗ್ ಆಯ್ತು ಅನ್ನೋದರ ಸಾಕ್ಷಿ ಇಟ್ಟು, ಆಮೇಲೆ ನಾವು ಬರೀ ಆ ಉಗ್ರರ ಕ್ಯಾಂಪನ್ನ ಎಲ್ಲಿಂದ ಬಂದಿದ್ರಲ್ಲ ಉಗ್ರರು ಅಲ್ಲಿಗೆ ಹೋಗಿ ನುಗ್ಗಿ ಹೊಡೆದು ಬಂದಿದ್ದೀವಿ ಅನ್ನೋ ಸಾಕ್ಷಿಯನ್ನ ಕೊಡ್ತು. ಸೊ ಪಾಕಿಸ್ತಾನ ಈ ಸಲ ಏನೂ ಮಾಡೋಕ್ಕಾಗ್ತಿಲ್ಲ. ಜಾಗತಿಕವಾಗಿ ಪಾಕಿಸ್ತಾನಕ್ಕೆ ಮುಖಭಂಗ ಆಗಿದೆ. ಎಲ್ಲದರಲ್ಲಿಯೂ ತುಂಬಾ ಜಾಣ ನಡೆಯನ್ನ ಇಡ್ತಾ ಇರುವಂತಹ ಭಾರತ ಈಗ ಕೊಡೋಕ್ ಶುರು ಮಾಡಿದೆ ಪಾಕಿಸ್ತಾನಕ್ಕೆ. ಈಗ ಶುರುವಾಗಿದೆ. Balochistan ದಲ್ಲಿ ಸ್ವಾತಂತ್ರ್ಯದ ಘೋಷಣೆಗಳು ಮೊಳಗಿದ್ದು, ಇನ್ನು ನಮ್ಮ ದೇಶ ಸ್ವತಂತ್ರ, ಈ ಯುದ್ಧದ ಸದಾ ಯುದ್ಧದ ಬಯಕೆಯಲ್ಲಿರೋ ಪಾಕಿಸ್ತಾನವನ್ನ ಮರೆತು ಬಿಡಿ. ಇನ್ನು ಮುಂದೆ ಜಾಗತಿಕವಾಗಿ ಇನ್ವೆಸ್ಟ್ಮೆಂಟು ಮತ್ತೊಂದು ಏನೇ ಇದ್ರು Balochistan ಅನ್ನುವಂಥ ಈ ಭೂಮಿಯ ಮೇಲಿರೋ ಸ್ವರ್ಗಕ್ಕೆ ಬನ್ನಿ, ನಾವು ನಿಮ್ಮನ್ನು ಕೈ ಬೀಸಿ ಕರಿತೀವಿ, ಸೇಫ್ ಆಗಿ ನೋಡ್ಕೊಳ್ತೀವಿ, ಇಲ್ಲಿ ಯಾವುದೇ ದಾಳಿ ಮತ್ತೊಂದು ಇರಲ್ಲ. ಅಂಥದ್ದೊಂದು ಸ್ವತಂತ್ರ ರಾಜ್ಯ ಅಂದ್ರೆ ಸ್ವತಂತ್ರ ದೇಶ ತಲೆ ಎತ್ತೇ ಬಿಟ್ಟಿದೆ ಅನ್ನುವ ಘೋಷಣೆಯನ್ನ ಬಲೂಚಿಗಳು ಮೊಳಗಿಸಿಬಿಟ್ಟಿದ್ದಾರೆ. ಭಾರತದ ಜೊತೆಗೆ ನಾವು ಕೈ ಜೋಡಿಸ್ತೀವಿ ಅನ್ನುವಂಥ ಘೋಷಣೆ ಮೊಳಗ್ತಾ ಇದೆ Balochistan ದಲ್ಲಿ ಅಂದ್ರೆ ನಂಬ್ತೀರಾ? ಪಾಕಿಸ್ತಾನಕ್ಕೆ ಎಂಥ ಆಘಾತ ಅಂದ್ರೆ, ಒಂದ್ ಕಡೆ ಬಲೂಚಿಗಳು ಬ್ಲಾಸ್ಟ್ ಮಾಡ್ತಿದ್ದಾರೆ ಮಿಲಿಟರಿ ವೆಹಿಕಲ್ಸ್ ನ, ಈ ಕಡೆ ಭಾರತದ ಸೇನೆ ಪೋಸ್ಟ್ಗಳನ್ನ ಉಡೀಸ್ ಮಾಡಿ ಸೈನಿಕರನ್ನ ಹೊಡೆದು ಬಿಸಾಕಿದೆ. ಮತ್ತೊಂದ್ ಕಡೆ ಅನ್ನೌನ್ ಆಪರೇಟರ್ಸ್, ಅನ್ನೌನ್ ಗನ್ ಮ್ಯಾನ್ಗಳದ್ದಾಯ್ತು, ಅನ್ನೌನ್ ಆಪರೇಟರ್ಸ್ ಡ್ರೋನ್ ಮೂಲಕ Lahore, karachi, Ravalpindi ಸೇರಿದಂತೆ ಅವರ ಪ್ರಮುಖ ಪ್ರದೇಶಗಳನ್ನೇ ಉಡಾಯಿಸ್ತಿದ್ದಾರೆ. ಈಗ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.